ಕರಾವಳಿ ಅಲ್ಪಸಂಖ್ಯಾತ ಮೀನುಗಾರರ ಪ್ರಾಥಮಿಕ ಸಹಕಾರಿ ಸಂಘದ ವತಿಯಿಂದ ಈ ದಿನ ಇಲ್ಲಿ ಶಾಲಾ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉಚಿತ ಪುಸ್ತಕ ವಿತರಣಾ ಒಂದು ಕಾರ್ಯಕ್ರಮ ಸಂಘದ ಅಧ್ಯಕ್ಷರಾದಂಥ ಜೆ ಮೊಹಮ್ಮದ್ ಇಸಾಕ್ರವರ ಅಧ್ಯಕ್ಷತೆಯಲ್ಲಿ ಮತ್ತು ಗಣ್ಯರ ಉಪಸ್ಥಿತಿಯಲ್ಲಿ ಈ ದಿನ ನಡೆಯಲಿಕ್ಕಿದೆ. ಇದರ ಪ್ರಯುಕ್ತ ಆರಂಭದಲ್ಲಿ ಸೃಷ್ಟಿಕರ್ತನನ್ನು ನೆನೆಯುವುದರ ಮುಖಾಂತರ ಕಿರಾತ್ ಪಠಣಕ್ಕಾಗಿ ಆಶಿಕ್ ಎಚ್ಕಲ್ ಇವರನ್ನು ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
الله وبركاته. أعوذ بالله من الشيطان الرجيم. بسم الله الرحمن الرحيم. إن هذا القرآن يهدي للتي هي أقوم ويبشر المؤمنين الذين يعملون الصالحات أن لهم أجرا كبيرا. ವಾಸ್ತವದಲ್ಲಿ ಈ ಕುರ್ಆನ್ ಅತ್ಯಂತ ನೇರ ಮಾರ್ಗವನ್ನು ತೋರಿಸಿಕೊಡುತ್ತದೆ. ಸತ್ಕರ್ಮವೆಸಗಿದವರಿಗೆ ದೊಡ್ಡ ಸತ್ಫಲವಿದೆ ಎಂಬ ಸುವಾರ್ತೆಯನ್ನು ನೀಡುತ್ತದೆ. وَجَعَلْنَا اللَّيْلَ وَالنَّهَارَ آيَتَيْنِ فَمَحَوْنَا آيَةَ اللَّيْلِ وَجَعَلْنَا آيَةَ النَّهَارِ مُبْصِرَةً لِتَبْتَغُوا فَضْلًا مِّن رَّبِّكُمْ وَلِتَعْلَمُوا عَدَدَ السِّنِينَ وَالْحِسَابَ.
وكل شيء فصلناه تفصيلا. ಇರುಳು ಮತ್ತು ಹಗಲನ್ನು ನಾವು ಎರಡು ನಿದರ್ಶನಗಳಾಗಿ ಮಾಡಿರುತ್ತೇವೆ. ನೀವು ನಿಮ್ಮ ಪ್ರಭುವಿನ ಅನುಗ್ರಹವನ್ನು ಅರಗಿಸಿಕೊಳ್ಳಲಾಗುವಂತೆಯೂ ಸಂವತ್ಸರಗಳ ಹಾಗೂ ಸಮಯಗಳ ಗಣನೆಯನ್ನು ಮಾಡಿಕೊಳ್ಳುವಂತೆಯೂ ನಾವು ಇರುಳಿನ ನಿದರ್ಶನವನ್ನು ಮಬ್ಬಾಗಿಯೂ ಹಗಲಿನ ನಿದರ್ಶನವನ್ನು ಪ್ರಕಾಶಮಾನವಾಗಿಯೂ ಮಾಡಿದೆವು. ನಾವು ಪ್ರತಿಯೊಂದು ವಸ್ತುವನ್ನು ಕೂಡ ಚೆನ್ನಾಗಿ ನಿರೂಪಿಸಿಟ್ಟಿರುತ್ತೇವೆ. ಫತಆಲ ಅಲ್ಲಾಹುಲ್ ಮಲಿಕುಲ್ ಹಕ್ ವಲಾ ತಅಜಲ್ ಬಿಲ್ ಕುರ್ಆನಿ ಮಿನ್ ಕಬ್ಲಿ ಅನ್ ಯುಕ್ದಾ ಇಲೈಕ ವಹ್ಯುಹು ವಕುರ್ ರಬ್ಬಿ ಜಿದ್ನಿ ಇಲ್ಮಾ. ಸೃಷ್ಟಿಕರ್ತನು ಮಹೋನ್ನತನು, ಯಥಾರ್ಥ ಸಾಮ್ರಾಟನು. ನಿಮ್ಮ ಮೇಲೆ ಕುರ್ಆನಿನ ಬೋಧನೆಯು ಸಂಪೂರ್ಣವಾಗಿ ಅವತೀರ್ಣಗೊಳ್ಳುವುದಕ್ಕೆ ಮುಂಚೆ ಅದನ್ನು ಪಠಿಸುವುದರಲ್ಲಿ ದುಡುಕಬೇಡಿರಿ. ಓ ನನ್ನ ಪ್ರಭೂ, ನನಗೆ ಇನ್ನಷ್ಟು ಜ್ಞಾನ ದಯಪಾಲಿಸು ಎಂದು ಪ್ರಾರ್ಥಿಸಿರಿ. ವಲಾ ತಕ್ಫು ಮಾ ಲೈಸ ಲಕ ಬಿಹಿ ಇಲ್ಮ್ ಇನ್ನ السمع والبصر والفؤاد كل أولئك كان عنه مسؤولا. ನಿನಗೆ ಜ್ಞಾನವಿಲ್ಲದಂತಹ ವಿಚಾರದ ಬೆನ್ನು ಹತ್ತದಿರು. ನಿಶ್ಚಯವಾಗಿಯೂ ಶ್ರವಣ, ದೃಷ್ಟಿ ಮತ್ತು ಮನಸ್ಸು ಇವೆಲ್ಲವುಗಳ ವಿಚಾರಣೆ ನಡೆಯಲಿದೆ. ವಲಾ ತಮ್ಶಿ ಫಿಲ್ ಅರ್ಲಿ ಮರಹಾ ಇನ್ನಕ ಲನ್ ತಖ್ರಿಕಲ್ ಅರ್ಲ ವಲಾ ತಬ್ಲುಗಲ್ ಜಿಬಾಲ ತೂಲಾ. ಭೂಮಿಯ ಮೇಲೆ ದರ್ಪದಿಂದ ನಡೆಯದಿರು, ನೀನು ಭೂಮಿಯನ್ನು ಸೀಳಲಾರೆ ಮತ್ತು ಪರ್ವತಗಳ ಎತ್ತರಕ್ಕೂ ತಲುಪಲಾರೆ. ಯಾ ಅಯ್ಯುಹಲ್ಲದೀನ ಆಮನೂ ಇದಾ ಕೀಲ ಲಕುಂ ತಫಸ್ಸಹೂ ಫಿಲ್ ಮಜಾಲಿಸ್ ಫಫ್ಸಹೂ ಯಫ್ಸಹಿಲ್ಲಾಹು ಲಕುಂ ವಇದಾ ಕೀಲ ಅಂಶುಜೂ ಫನ್ಶುಜೂ ಯರ್ಫಇಲ್ಲಾಹು ಅಲ್ಲದೀನ ಆಮನೂ ಮಿನ್ಕುಂ ವಲ್ಲದೀನ ಊತುಲ್ ಇಲ್ಮ ದರಜಾತ್ ವಲ್ಲಾಹು ಬಿಮಾ ತಅಮಲೂನ ಖಬೀರ್. ನಿಮ್ಮ ಸಭೆಗಳಲ್ಲಿ ಸ್ಥಳಾವಕಾಶ ಮಾಡಿಕೊಡಿರೆಂದು ನಿಮ್ಮೊಡನೆ ಹೇಳಲ್ಪಟ್ಟಾಗ ನೀವು ಸ್ಥಳಾವಕಾಶ ಮಾಡಿಕೊಡಿರಿ. ಸರ್ವಶಕ್ತನು ನಿಮಗೆ ವಿಶಾಲತೆಯನ್ನು ದಯಪಾಲಿಸುವನು. ನಿಮ್ಮೊಡನೆ ಎದ್ದು ಹೋಗಿರಿ ಎಂದು ಹೇಳಲ್ಪಟ್ಟಾಗ ನೀವು ಎದ್ದು ಹೋಗಿರಿ. ನಿಮ್ಮ ಪೈಕಿ ಜ್ಞಾನವು ನೀಡಲ್ಪಟ್ಟಿರುವವರಿಗೆ ಅಲ್ಲಾಹನು ಉನ್ನತ ಪದವಿಗಳನ್ನು ದಯಪಾಲಿಸುವವನು. ನೀವು ಮಾಡುತ್ತಿರುವುದರ ಬಗ್ಗೆ ಅಲ್ಲಾಹನು ಸೂಕ್ಷ್ಮ ಜ್ಞಾನಿಯಾಗಿರುವನು.
ربنا تقبل منا إنك أنت السميع العليم وتب علينا إنك أنت التواب الرحيم. ربنا آتنا في الدنيا حسنة وفي الآخرة حسنة وقنا عذاب النار. آمين برحمتك يا أرحم الراحمين.
ನಮ್ಮ ಇವತ್ತಿನ ಈ ಪುಸ್ತಕ ವಿತರಣಾ ಕಾರ್ಯಕ್ರಮದಲ್ಲಿ ಕಿರಾತನ್ನು ಪಠಿಸಿ ಸಹಕರಿಸಿದಂಥ ಮೊಹಮ್ಮದ್ ಆಸಿಕ್ ಎಚ್ಕಲ್ ಇವರಿಗೆ ನಮ್ಮ ಸಂಘದ ಪರವಾಗಿ ನಾನು ಕೃತಜ್ಞತೆಯ ಜೊತೆಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಕಾರ್ಯಕ್ರಮದ ಮುಂದಕ್ಕೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವವರನ್ನು ಸ್ವಾಗತಿಸುವುದು ನಮ್ಮ ಕರ್ತವ್ಯ ಎಂಬ ನೆಲೆಯಲ್ಲಿ ಮಂಗಳೂರು ಕರಾವಳಿ ಅಲ್ಪಸಂಖ್ಯಾತ ಮೀನುಗಾರರ ಸಹಕಾರಿ ಸಂಘ ವರ್ಷಂಪ್ರತಿ ಈ ಒಂದು ಉಚಿತ ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ನಡೆಸ್ತಾ ಬರ್ತಾ ಇದೆ. ಇವತ್ತಿನ ಈ ಪುಸ್ತಕ ವಿತರಣಾ ಕಾರ್ಯಕ್ರಮದಲ್ಲಿ ಸಭೆಯ ಅಧ್ಯಕ್ಷತೆಯನ್ನು ಹಲವಾರು ವರ್ಷಗಳಿಂದ ಸಂಘದ ಅಧ್ಯಕ್ಷರಾಗಿ ಸಂಘವನ್ನು ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗದವರ ಸಹಕಾರದೊಂದಿಗೆ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸಿ ಈ ಒಂದು ಹಂತಕ್ಕೆ ತಂದಿರುವಂಥ ನಮ್ಮೆಲ್ಲರ ಮಾರ್ಗದರ್ಶಕರಾದ ಜೆ ಮೊಹಮ್ಮದ್ ಇಸಾಕ್ ಕಾಜಿ ಅವರು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಈ ಸಭೆಯನ್ನು ಚೆಂದಗಾಣಿಸಿಕೊಡಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಅವರನ್ನು ಸಂಘದ ಪರವಾಗಿ ನಾನು ಆದರಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವತ್ತಿನ ಈ ಸಭೆಯಲ್ಲಿ ಪುಸ್ತಕ ವಿತರಣಾ ಕಾರ್ಯಕ್ರಮಕ್ಕೆ ಕೇವಲ ದೂರವಾಣಿ ಮೂಲಕ ನಮ್ಮ ಸಂಘದ ನಿರ್ದೇಶಕರಾದಂಥ SM ಇಬ್ರಾಹಿಂರವರು ಕರೆದದ್ದು ಮಾತ್ರ. ಶ್ರೀಯುತರು ಶ್ರೀ ಡಿ ಸಿದ್ದಯ್ಯ, ಮೀನುಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕರು, ಮೀನುಗಾರಿಕಾ ಇಲಾಖೆ, ಬಂದರು, ಮಂಗಳೂರು. ಶ್ರೀಯುತರು ನಮ್ಮ ಸಂಘದ ಮೀನುಗಾರಿಕಾ ಸದಸ್ಯರಿಗೆ, ನಮ್ಮ ಸಂಘದ ಸಿಬ್ಬಂದಿ ವರ್ಗದವರು, ಅದರಲ್ಲೂ ಕೂಡ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರು ಯಾವತ್ತೂ ಕೂಡ ನಮಗೆ ಸಹಕಾರವನ್ನು ನೀಡುವ ನಿಟ್ಟಿನಲ್ಲಿ ಉತ್ತಮವಾದಂಥ ಸಹಕಾರವನ್ನು ಅವರ ಅವಧಿಯಲ್ಲಿ ನೀಡುತ್ತಾ ಬರ್ತಾ ಇದ್ದಾರೆ. ಮುಂದಕ್ಕೆ ಕೂಡ ಅವರ ಸಹಕಾರವನ್ನು ಈ ಸಂದರ್ಭದಲ್ಲಿ ನಾನು ಅವರಲ್ಲಿ ಕೇಳಿಕೊಳ್ತಾ ಅವರನ್ನು ಗೌರವದಿಂದ ಆದರಪೂರ್ವಕವಾಗಿ ಈ ಸಭೆಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಮುಖ್ಯವಾಗಿ ನಮ್ಮ ಸಭೆಯಲ್ಲಿ ಉಪಸ್ಥಿತರಿರುವವರು ಶ್ರೀಮತಿ ರೇವತಿಯವರು, ಮೀನುಗಾರಿಕಾ ಇಲಾಖೆಯ ಉಪನಿರ್ದೇಶಕರು. ಶ್ರೀಮತಿ ರೇವತಿಯವರು ನಮ್ಮ ಮೀನುಗಾರಿಕಾ ಇಲಾಖೆಯ ಉಪನಿರ್ದೇಶಕರ ಬಗ್ಗೆ ನಮ್ಮ ಮೀನುಗಾರರಿಗೆ, ಬೋಟುದಾರರಿಗೆ, ನಮ್ಮ ನಿರ್ದೇಶಕರಿಗೆ ಯಾರಿಗೂ ಕೂಡ ಅವರ ಪರಿಚಯ ಹೇಳಬೇಕಾಗಿಲ್ಲ. ಯಾಕಂತ ಹೇಳಿದರೆ ಇಲಾಖೆಯಲ್ಲಿ ಬಹಳ ಅತ್ಯುತ್ತಮವಾಗಿ ಏನು ಅವರ ಜವಾಬ್ದಾರಿ ಇದೆ ಅದನ್ನು ನಿಯತ್ತಿನಿಂದ ಪಾಲಿಸಿಕೊಂಡು ಬಂದು ಇಲ್ಲಿಯ ಮೀನುಗಾರರಿಗೆ ಉತ್ತಮ ರೀತಿಯಲ್ಲಿ ಸಹಕಾರವನ್ನು ನೀಡುತ್ತಾ ಬರುತ್ತಿದ್ದವರು. ಕಳೆದ ಸಾಲಿನಲ್ಲಿ ನಾವು ಪುಸ್ತಕ ವಿತರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಅವರನ್ನು ನಾವು ಅತಿಥಿಯಾಗಿ ಕರೆದಿದ್ದೆವು. ಕಾರಣಾಂತರದಿಂದ ಅವರಿಗೆ ಬರಲಿಕ್ಕೆ ಆಗಲಿಲ್ಲ. ಮುಂದಕ್ಕೆ ಒಂದು ಸಭೆಗೆ ಬರ್ತೇನೆ ಅಂತ ಹೇಳಿದ್ದಾರೆ. ಕೇವಲ ದೂರವಾಣಿಯಲ್ಲಿ ಮಾತ್ರ ಅವರನ್ನು ನಾವು ಆಹ್ವಾನಿಸಿದ್ದು. ಇವತ್ತು ಫೋರ್ತ್ ಸ್ಯಾಟರ್ಡೆ ಸರ್ಕಾರಿ ರಜೆ ಇದೆ, ಆದರೂ ಕೂಡ ಒಬ್ಬ ಮಹಿಳೆಯಾಗಿ ತನ್ನ ಜವಾಬ್ದಾರಿಯನ್ನು ವಹಿಸಿಕೊಂಡ ನಿಟ್ಟಿನಲ್ಲಿ ಈ ಒಂದು ಸಭೆಯನ್ನು ಯಶಸ್ವಿ ಮಾಡಿಕೊಡ್ಬೇಕೆಂಬ ನಿಟ್ಟಿನಲ್ಲಿ ಬಂದಿದ್ದಾರೆ. ಅವರು ನಮ್ಮ ಸಂಘಕ್ಕೆ ಉತ್ತಮವಾದಂಥ ಸಹಕಾರವನ್ನು ಮಾತ್ರವಲ್ಲ, ನಮಗೆ ಮಾರ್ಗದರ್ಶನವನ್ನು ನೀಡುತ್ತಾ ಬರುತ್ತಿರುವಂಥ ಒಬ್ಬ ಅಧಿಕಾರಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಾವು ನಮ್ಮ ಮೀನುಗಾರರ ಸಮಸ್ಯೆಯ ಬಗ್ಗೆ ಅಥವಾ ನಮ್ಮ ಇಲಾಖೆಯಲ್ಲಿ ಏನಾದರೂ ಸಹಕಾರ ಬೇಕು ಎಂದು ಕೇಳಿದಾಗ ನಮಗೆ ಉತ್ತಮ ರೀತಿಯಲ್ಲಿ ಸಹಕಾರ ನೀಡುವುದು ಮಾತ್ರವಲ್ಲ, ಸಹಕಾರ ನೀಡಲು ಸಾಧ್ಯವಿಲ್ಲದಿದ್ದಾಗ ಅದಕ್ಕೆ ಮಾರ್ಗದರ್ಶನವನ್ನು ನೀಡಿ ಯಾವ ರೀತಿ ಮುಂದಕ್ಕೆ ನಾವು ಹೋಗಬೇಕು ಎಂಬ ನಿಟ್ಟಿನಲ್ಲಿ ಕೆಲಸವನ್ನು ಮಾಡುತ್ತಾ ಬರುತ್ತಿರುವವರು. ಮೇಡಮ್, ನೀವು ಬಂದದ್ದು ನಮಗೆ ಬಹಳ ಸಂತೋಷವಾಗಿದೆ. ನಮ್ಮ ಸಂಘದ ಅಧ್ಯಕ್ಷರ ಪರವಾಗಿ, ಎಲ್ಲ ನಿರ್ದೇಶಕರ ಪರವಾಗಿ, ಸದಸ್ಯರ ಪರವಾಗಿ, ಇಲ್ಲಿ ಬಂದಂಥ ಎಲ್ಲ ನಮ್ಮ ಸಭಿಕರ ಪರವಾಗಿ ನಿಮ್ಮನ್ನು ನಾನು ಗೌರವದಿಂದ ಆದರಪೂರ್ವಕವಾಗಿ ಸಭೆಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಸಭೆಯಲ್ಲಿ ಇನ್ನೊಬ್ಬರು ಉಪಸ್ಥಿತರಿರುವವರು ನನ್ನ ಆತ್ಮೀಯ ಸ್ನೇಹಿತ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ, ನಮ್ಮ ತ್ಯಾಗಂ ಹರೇಕಳ. ಇವರು ದೈಹಿಕ ಶ್ರೀರಾಮಕೃಷ್ಣ ಪ್ರೌಢಶಾಲೆ ಹರೇಕಳ ಇಲ್ಲಿಯ ದೈಹಿಕ ಶಿಕ್ಷಣ ಶಿಕ್ಷಕರು. ಭಾಳ ಇವರು ಕೇವಲ ಒಬ್ಬರ ಶಿಕ್ಷಕರು ಮಾತ್ರವಲ್ಲ, ಒಬ್ಬ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ತಾ ಬರುತ್ತಿರುವವರು. ತನಗೆ ಸಿಕ್ಕಿದಂಥ ಸಂಬಳದಲ್ಲಿ ಕೂಡ, ಸರ್ಕಾರಿ ಸಂಬಳದಲ್ಲಿ ಅದರಲ್ಲಿ ಒಂದಂಶವನ್ನು ಸಮಾಜಕ್ಕೆ ದೇಣಿಗೆಯಾಗಿ ನೀಡುತ್ತಾ ಬರುತ್ತಿರುವವರು ಶ್ರೀಯುತ ತ್ಯಾಗಮ್ರವರು. ಅವರ ಒಂದು ದೇಣಿಗೆಯಿಂದ ಈಗ ತುಂಬ ವಿದ್ಯಾರ್ಥಿಗಳು ಕೂಡ ಕಲಿತಾ ಬರುತ್ತಿರುವುದು ನಮಗೆಲ್ಲರಿಗೂ ಕೂಡ ಸಂತೋಷ. ಮೊನ್ನೆಯ ನಮ್ಮ ಬಹರೇನೂರು ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾನು ಕಾರ್ಯಕ್ರಮ ನಿರೂಪಣೆಗೆ ಬರಬೇಕಂತ ಕೇಳಿದಾಗ ಸಮಯಕ್ಕೆ ಸರಿಯಾಗಿ ಬಂದು ನಮ್ಮ ಈ ಕಾರ್ಯಕ್ರಮವನ್ನು ನಿರೂಪಣೆಯ ಮೂಲಕ ಯಶಸ್ವಿಯಾಗಿ ಮಾಡಿಕೊಟ್ಟವರು. ಮತ್ತು ನಮ್ಮ ಸ್ಪೀಕರ್ UT Khader ಸಾಹೇಬ್ರ ಬಹಳ ಆತ್ಮೀಯರು ಕೂಡ. ಇವತ್ತು ಈ ಸಭೆಗೆ ಬಂದು ನನ್ನ ಒಂದು ಫೋನ್ ಕರೆಗೆ ನೀವು ಬರಬೇಕಂತ ಹೇಳಿದೆ, ನೀವೊಬ್ಬರು ಶಿಕ್ಷಕರು ಈ ಸಭೆಯಲ್ಲಿ ಬಂದು ಎರಡು ಮಾತಾಡಬೇಕಂತ ಹೇಳಿ ಹೇಳಿದೆ, ಅದಕ್ಕೆ ಸಮಯಕ್ಕೆ ಸರಿಯಾಗಿ ಬಂದಿದ್ದಾರೆ. ಶ್ರೀಯುತ ತ್ಯಾಗಂ ಹರೇಕಳ ಅವರನ್ನು ಕೂಡ ಸಂಘದ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ನಾನು ಆದರಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇನ್ನು ಸಮಯ ಹೆಚ್ಚು ತಗೊಳ್ಳಿಕ್ಕೆ ಹೋಗುವುದಿಲ್ಲ. ನಮ್ಮ ಉಪಾಧ್ಯಕ್ಷರಾದಂಥ ಬಿ ಅಹಮದ್ ಬಾವರವರು ವೇದಿಕೆಯಲ್ಲಿದ್ದಾರೆ, ನಮ್ಮ ನಿರ್ದೇಶಕರಾದಂಥ ಮೊಹಮ್ಮದ್ ಶಾಲಿ ಅವರಿದ್ದಾರೆ, MA ಗಫೂರಾಖನ್ ಅವರಿದ್ದಾರೆ, ನಮ್ಮ ANR Anwar ಅವರಿದ್ದಾರೆ, ಅದೇ ರೀತಿ ನಮ್ಮ KMH B Ibrahim Khalil ರವರಿದ್ದಾರೆ, SK Ismail ರವರಿದ್ದಾರೆ, ನಮ್ಮ ನಿರ್ದೇಶಕರಾದಂಥ AMK Mohammed Ibrahim ರವರಿದ್ದಾರೆ, ಅದೇ ರೀತಿ ಮೊಹಮ್ಮದ್ ಅಶ್ರಫ್ ರವರಿದ್ದಾರೆ, SM Ibrahim ರವರಿದ್ದಾರೆ. ಇಲ್ಲಿ ಉಪಸ್ಥಿತರಿರುವಂಥ ಎಲ್ಲ ನಿರ್ದೇಶಕರನ್ನು ಕೂಡ ಒಂದೇ ವಾಕ್ಯದಲ್ಲಿ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಈ ಸಭೆಯಲ್ಲಿ ಉಪಸ್ಥಿತರಿರುವಂಥ ಸಂಘದ ಸರ್ವ ಸದಸ್ಯರನ್ನು ಇಲ್ಲಿ ನಮ್ಮ ಪುಸ್ತಕ ವಿತರಣಾ ಕಾರ್ಯಕ್ರಮದಲ್ಲಿ ಬಂದಂಥ ಪುಸ್ತಕ ಪಡೆಯಲು ಬಂದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಯರನ್ನು, ಅವರ ಪೋಷಕರನ್ನು ಮತ್ತು ನಮ್ಮ ಮೀಡಿಯಾದ ಗೆಳೆಯರನ್ನು ಕೂಡ ಈ ಸಂದರ್ಭದಲ್ಲಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತನ್ನು ಹೇಳಲು ಇಷ್ಟಪಡ್ತಾ ಇದ್ದೇನೆ. ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಮಾತಾಡೋದು 2002ನೇ ಇಸುವಿಯಲ್ಲಿ ಆರಂಭವಾಗಿ ಒಂದು ಸಣ್ಣ ಮಟ್ಟಿನಲ್ಲಿ ಒಂದು ಸೊಸೈಟಿಯಾಗಿ ನಾವು ಆರಂಭಗೊಂಡ ನಂತರ ವರ್ಷಂಪ್ರತಿ ನಮ್ಮ ಸಂಘ ಬೆಳವಣಿಗೆ ಆಗ್ತಾ ಬಂದು ತದನಂತರ ಒಂದು ಕಳೆದ ಒಂದು 10-12 ವರ್ಷಗಳಿಂದ ಈ ಉಚಿತ ಪುಸ್ತಕ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬರುತ್ತಿದ್ದೇವೆ. ಆರಂಭದಲ್ಲಿ ಒಂದು 300-350 ವಿದ್ಯಾರ್ಥಿಗಳಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಾ ತದನಂತರ 500, 600, ಕಳೆದ ಸಾಲಿನಲ್ಲಿ 650, ಈ ಸಲ 800 ಶಾಲಾ ಕಾಲೇಜಿನ ವಿದ್ಯಾರ್ಥಿನಿಗಳಿಗೆ 800ರಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪುಸ್ತಕ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಆಡಳಿತ ಮಂಡಳಿ ಈ ವರ್ಷ ಹಮ್ಮಿಕೊಂಡಿದೆ. ಬಹಳ ಸಂತೋಷವಾಗ್ತಿದೆ. ಇದರ ಜೊತೆಗೆ ನಾವು ವರ್ಷಂಪ್ರತಿ ನಮಗೆ ಸಿಕ್ಕಿದಂಥ ಲಾಭಾಂಶದಲ್ಲಿ ಅದು ಕೂಡ ನಮ್ಮ ಸಾರ್ವಜನಿಕ ಉಪಕಾರ ನಿಧಿಯಿಂದ ಆರೋಗ್ಯದಿಂದ ವಂಚಿತರಾದಂಥ ಬಡವರಿಗೆ, ಅದರಲ್ಲೂ ಕಿಡ್ನಿ, ಕ್ಯಾನ್ಸರ್, ಹಾರ್ಟ್ ಪೇಷಂಟ್ಗಳಿಗೆ ಕೂಡ ಸಹಕಾರವನ್ನು ಮಾಡುವಂಥ ಒಂದು ಕೆಲಸವನ್ನು ನಮ್ಮ ಕಾನೂನಿಗೆ ಅನುಗುಣವಾಗಿ ನಮ್ಮ ಇತಿಮಿತಿಯಲ್ಲಿ ನಮ್ಮ ಸಾರ್ವಜನಿಕ ಉಪಕಾರ ನಿಧಿಯಲ್ಲಿ ಎಷ್ಟು ಹಣ ನಮಗೆ ಲಾಭದಲ್ಲಿ ಉಳಿತಾಯವಾಗಿ ಬರ್ತಾ ಇದೆ ಅದನ್ನು ಅರ್ಜಿಗಳನ್ನು ಪರಿಶೀಲಿಸಿಕೊಂಡು ಅದನ್ನು ಕೂಡ ಕೊಡುವಂಥ ಒಂದು ಕೆಲಸವನ್ನು ಕೂಡ ನಾವು ಮಾಡ್ತಾ ಬರ್ತಾ ಇದ್ದೇವೆ. ಅದರ ಜೊತೆಗೆ ಬೇರೆ ಬೇರೆ ಸರ್ಕಾರ ಏನಾದರೂ ನಮ್ಮ ಇಲಾಖೆಯವರು ಏನಾದರೂ ಸಹಕಾರ ಕೇಳಿದಾಗ ಅವರಿಗೂ ಕೂಡ ಕಾನೂನಾತ್ಮಕವಾಗಿ ನಮಗೆ ಕೊಡುವಂಥ ಒಂದು ವ್ಯವಸ್ಥೆ ಇದ್ದರೆ ಅದನ್ನು ಕೂಡ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಹೆಚ್ಚೇನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಿಮ್ಮಂಥವರ ಯಾರು ನಮ್ಮಿಂದ ಸಹಕಾರ ಪಡೆದಿದ್ದಾರೆ, ನಿಮ್ಮ ದುವಾ, ನಿಮ್ಮ ಪ್ರಾರ್ಥನೆಯಿಂದ ನಮ್ಮ ಸಂಘ ಇಷ್ಟು ಎತ್ತರಕ್ಕೆ ಬೆಳೆದು ನಿಂತಿದೆ. ಈ ವರ್ಷ ಕೂಡ ಸುಮಾರು 5 ಕೋಟಿ ರೂಪಾಯಿಯಷ್ಟು ವೆಚ್ಚದಲ್ಲಿ ಈ ಒಂದು ಕಟ್ಟಡ ನಿಮ್ಮೆಲ್ಲರ ದುವಾದಿಂದ ಕಳೆದ ತಿಂಗಳು ನಾವು ಇಲ್ಲಿ ಉದ್ಘಾಟನೆಯನ್ನು ನಾವು ಮಾಡಿದ್ದೇವೆ. ಅದು ಕೂಡ ನಿಮ್ಮೆಲ್ಲರ ಸಹಕಾರ. ಈ ಮೊದಲು ನಾವು ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆ ಸಂಘ ಇರುವಂಥ ಬಂಕಿರುವಂಥ ಉತ್ತರದ ಕೀಲು ನಾವು ಮಾಡ್ತಾ ಬರ್ತಾ ಇದ್ದೆವು. ಈ ಸಲ ಸ್ವಂತ ಸಭಾಂಗಣದಲ್ಲಿ ನಾವು ಈ ಸಲ ಪ್ರಪ್ರಥಮವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ಕೂಡ ಬಹಳ ಸಂತೋಷ. ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ಳೋದಿಷ್ಟೇ, ನಿಮ್ಮಿಂದ ನಮಗೆ ಯಾವುದೇ ಆರ್ಥಿಕ ಸಹಕಾರ ಬೇಡ. ನಮ್ಮ ಸಂಸ್ಥೆಯ ಅಭಿವೃದ್ಧಿಗಾಗಿ ನಿಮ್ಮೆಲ್ಲರ ಪ್ರಾರ್ಥನೆ ಯಾವತ್ತೂ ಕೂಡ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ನೀವು ಪ್ರಾರ್ಥನೆ ಮಾಡುವಂಥ ಸಂದರ್ಭದಲ್ಲಿ ನಂಗೆ ನಮ್ಮ ಸಂಘದ ಮೇಲೆ ಒಂದು ಪ್ರಾರ್ಥನೆ ಮಾಡಿ ಇದಕ್ಕಿಂತಲೂ ಹೆಚ್ಚಿನ ಸಹಕಾರ ಕೊಡುವಲ್ಲಿ ಅಲ್ಲಾಹನು ಅನುಗ್ರಹಿಸಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ನನ್ನ ಪ್ರಾಸ್ತಾವಿಕ ಮಾತನ್ನು ಮುಗಿಸ್ತಾ ಪ್ರಥಮತ ಅತಿಥಿಯಾಗಿ ಬಂದಂಥ ತ್ಯಾಗಂ ಹರೇಕಳ್ರವರು ಒಂದೆರಡು ಮಾತನ್ನು ಮಾತಾಡಬೇಕಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ.
ವೇದಿಕೆಯಲ್ಲಿರುವ ಗೌರವಾನ್ವಿತ ಅತಿಥಿಗಳೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಎಲ್ಲ ನಮ್ಮ ಇವತ್ತಿನ ಈ ಒಂದು ಸಂಘದ ಮೇಲೆ ಅಭಿಮಾನ ಇಟ್ಟು ಬಂದಿರುವಂಥ ಎಲ್ಲ ನೆರೆಹೊರೆಯ ಅಭಿಮಾನಿ ಬಂಧುಗಳೇ, ಒಂದೆರಡೇ ಮಾತು, ಜಾಸ್ತಿ ಮಾತಾಡಲಿಕ್ಕೆ ಎಲ್ಲರೂ ಈಗ ಪುಸ್ತಕ ವಿತರಣಾ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ವಿಶೇಷವಾಗಿ ಇದು ಮಾತನಾಡುವಂಥ ಸಮಯ ಸಂದರ್ಭ ಅಲ್ಲ, ಆದರೂ ಕೂಡ ಒಂದು ಕೃತಜ್ಞತಾ ಪ್ರಜ್ಞೆ ನಮ್ಮೆಲ್ಲರಲ್ಲಿ ಕೂಡ ಇರಬೇಕಾಗ್ತದೆ. ಒಂದು ಯಾವುದೇ ಒಂದು ಸಹಾಯವನ್ನು ಪಡೆಯುವಾಗ ಯಾರು ಸಹಾಯ ಮಾಡ್ತಾರೋ ಅವರಿಗೆ ಗೌರವವನ್ನು ನೀಡುವಂಥದ್ದು, ಪ್ಲಸ್ ನಾವು ಪಡ್ಕೊಂಡಂಥ ಸಹಾಯವನ್ನು ಮುಂದಕ್ಕೆ ಸಮಾಜ ಅರ್ಪಣೆ ಮಾಡುವಂಥ ಎರಡು ವಿಶೇಷವಾದ ಗುಣವನ್ನು ಪ್ರತಿಯೊಬ್ಬರು ಕೂಡ ಅಳವಡಿಸ್ಕೊಳ್ಬೇಕು. ನಾವು ಇವತ್ತೇನು ಸಂಪಾದನೆ ಮಾಡಿರ್ತೇವೆ ಅಥವಾ ನಾವು ವಿದ್ಯಾಭ್ಯಾಸಕ್ಕೋಸ್ಕರ ಇವತ್ತು ನಮ್ಮ ಮಂಗಳೂರು ಕರಾವಳಿ ಅಲ್ಪಸಂಖ್ಯಾತ ಮೀನುಗಾರಿಕೆ ಏನು ಸಹಕಾರಿ ಸಂಘ ಇದೆ, ಸುಮಾರು 23 ವರ್ಷಗಳಾಯಿತು ನೋಡಿ. ಇವತ್ತು ಎಷ್ಟೋ ಸಂಘ ಸಂಸ್ಥೆಗಳನ್ನ ನೋಡ್ತೇವೆ, ಅದು ಅದರ ಲಾಭಾಂಶವನ್ನೇ ಜಾಸ್ತಿ ಮಾಡ್ತಾ ಹೋಗ್ತದೆ ವಿನಃ ಸಮಾಜಕ್ಕೆ ಉಪಕಾರಿಯಾಗಿ ಯಾವುದೇ ಕೆಲಸಗಳನ್ನು ನಿರ್ವಹಿಸೋದನ್ನು ನಾನು ನೋಡಿರ್ಲಿಕ್ಕಿಲ್ಲ. ಆದರೆ ಇವತ್ತು ನನಗೆ ಮೊನ್ನೆ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಲಿಕ್ಕೆ ಬರುವಾಗಲೇ ಗೊತ್ತಾಯಿತು, ಈ ಸಂಘಟನೆ ಎಂಥ ಒಂದು ಜನಪರ ಕೆಲಸಗಳನ್ನು ಏನು ಗೊತ್ತಿಲ್ಲದೇನೆ ಮಾಡ್ತಾ ಇದೆ. ತುಂಬ ವಿಷಯಗಳು ಇವತ್ತು ಮುಸ್ತಫರು ಪ್ರಸ್ತಾವನೆಯಲ್ಲಿ ಹೇಳಿದರು, ಬೇರೆ ಬೇರೆ ರೀತಿಯಲ್ಲಿ ಸಹಾಯವನ್ನು ಮಾಡ್ತಾ ಇದ್ದೇವೆ ಅಂತ. ಏನೇ ಆಗಲಿ, ಒಂದು ಯಾವುದೇ ಒಂದು ಸಂಸ್ಥೆ ಅಥವಾ ಸಹಕಾರಿ ಸಂಘಗಳು ಅಥವಾ ಒಬ್ಬ ಒಳ್ಳೆಯ ಹಣ ಇರುವಂಥ ಒಬ್ಬ ಒಳ್ಳೆಯ ಹೃದಯಶೀಲ ವ್ಯಕ್ತಿ ಆಗಿರ್ಬೋದು, ಅವರು ಏನು ನಾವು ಸಂಪಾದನೆ ಮಾಡ್ತೇವೋ ಅದರಲ್ಲಿ ಒಂದು 2% ಸಮಾಜಕ್ಕೆ ಅರ್ಪಣೆ ಮಾಡುವಂಥ ಗುಣವನ್ನು ನಾವು ಪ್ರತಿಯೊಬ್ಬರು ಕೂಡ ಅಳವಡಿಸ್ಕೊಳ್ಳುವಂಥದ್ದು ನಮ್ಮೆಲ್ಲರ ಆದ್ಯ ಧರ್ಮ. ಅದು ಧರ್ಮ ಅಂದರೆ ಇದುವೇ, ಅದನ್ನು ನಾವು ಪ್ರತಿಯೊಬ್ಬರು ಕೂಡ ಪಾಲಿಸುವಂಥದ್ದು. ವಿಶೇಷವಾಗಿ ಇವತ್ತು ಕರಾವಳಿ ಮೀನುಗಾರಿಕೆ ಏನು ಇಲಾಖೆ ಇದು ನಮ್ಮ ಸಹಕಾರಿ ಸಂಘ ಇದೆ, ಇದು ವಿಶೇಷವಾಗಿ ನಾನು ಸುಮಾರು ಒಂದು 15 ವರ್ಷಗಳಿಂದ ನೋಡ್ತಾ ಬಂದಿದ್ದೇನೆ ಕಾರ್ಯವೈಖರಿಯನ್ನು. ವಿಶೇಷವಾಗಿ ನಾನು ಯಾವಾಗಲೂ ಹೇಳಲಿಕ್ಕುಂಟು ಮುಸ್ತಫರ್ ಹತ್ರ, ನೋಡಿ ಇವತ್ತು ಹರೇಕಳ ಎಲ್ಲಿದೆ, ಉಳ್ಳಾಲ ಎಲ್ಲಿದೆ, ಈ ಸಂಘಟನೆ ಎಲ್ಲಿದೆ, ಆದರೂ ಕೂಡ ಇದು ಇಷ್ಟೊಂದು ಸಮುದಾಯದ ಎಲ್ಲ ವ್ಯಕ್ತಿಗಳನ್ನು ಕೇವಲ ಮುಸ್ಲಿಂ ಸಮುದಾಯವನ್ನು ಮಾತ್ರ ಗುರಿಯಾಗಿ ಇಟ್ಕೊಂಡು ಮಾಡ್ತಾ ಇಲ್ಲ. ಇದು ಕ್ರಿಶ್ಚಿಯನ್ ಇದ್ದಾರೆ, ಹಿಂದೂಗಳು ಇದ್ದಾರೆ, ಎಲ್ಲರನ್ನು ಕೂಡ ಒಟ್ಟಿಗೆ ಸೇರಿಸಿಕೊಂಡು ಕೇವಲ ಇದು ಒಬ್ಬರಿಗೆ ಮಾತ್ರ ಮೀಸಲಾಗಬಾರ್ದು. ಕಟ್ಟಕಡೆಯ ಸಮಾಜದ ಯಾವುದೇ ದೀನದಲಿತರಾಗಿರ್ಬೋದು, ಅಸಕ್ತರು ಇರ್ಬೋದು, ಆ ಹೃದಯ ಸಂಬಂಧ ಕಾಯಿಲೆಗಳಿಗೆ ಒಳಗಾದಂಥ ವ್ಯಕ್ತಿಗಳಾಗಿರ್ಬೋದು, ಅಂಥವರಿಗೆ ನಿಜವಾಗಿಯೂ ನಾವು ಸಹಾಯ ಮಾಡಬೇಕು ಎನ್ನುವಂಥ ಒಳ್ಳೆಯ ಮನಸ್ಸುಗಳನ್ನ ಇಟ್ಕೊಂಡು, ವಿಶೇಷವಾಗಿ ಮೊನ್ನೆ ನನ್ನ ಕಾರ್ಯಕ್ರಮ ನೋಡಿದೆ, ಅವರು ಎಲ್ಲರೂ ಯಾರು ಸ್ಟೇಜಲ್ಲಿಲ್ಲ, ಏನು ಕೆಲಸ ಮಾಡೋರು ಅವರೆಲ್ಲ ದುಡಿತಾ ಇದ್ರು, ಆ ಕಡೆ ಈ ಕಡೆ ಎಲ್ಲ ಕಾರ್ಯಕ್ರಮ ಒಟ್ಟಾರೆ ಒಳ್ಳೆ ರೀತಿಯಲ್ಲಿ ಆಗಬೇಕು ಅಂತ ಒಂದು ಒಬ್ಬರನ್ನ ವ್ಯಕ್ತಿಯನ್ನು ಸನ್ಮಾನ ಮಾಡಿದರು. ಅವರ ಮಾಡಿದ ಸೇವೆ ನೋಡಿದ್ರೆ ನಮಗೆ ಆಶ್ಚರ್ಯ ಆಯಿತು. ಅವರು ಆ ಬಿಲ್ಡಿಂಗ್ ಆಗಬೇಕು ಅಂತಂದ್ರೆ ಒಂದೂವರೆ ವರ್ಷದಲ್ಲಿ ಆಗಬೇಕು ಅಂತಂದ್ರೆ ಒಂದು ವರ್ಷದಲ್ಲಿ ಈ ಬಿಲ್ಡಿಂಗ್ ಆಗಬೇಕಾದ್ರೆ ಲೆಕ್ಕ ಹಾಕಿ ಈ ಸಮಾಜದ ಅಥವಾ ಯಾವುದೇ ಒಂದು ಸರ್ಕಾರದ ಅನುದಾನ ಬಂದ ಮೇಲೆ ಅದನ್ನು ಯಾವ ರೀತಿ ದುರುಪಯೋಗ ಮಾಡಬೇಕು ಅಂತೇಳಿ ತಿಳಿಯುವವರು ತುಂಬ ಮಂದಿ ಇರ್ತಾರೆ. ಆದರೆ ಬಂದಂಥ ಹಣವನ್ನು ಸೂಕ್ತವಾಗಿ ಅದಕ್ಕೆ ನಮ್ಮ ಕೈಯಿಂದ ಸೇರಿಸಿ ಒಂದು ಒಳ್ಳೆ ರೀತಿಯಲ್ಲಿ ಸಮಾಜಕ್ಕೆ ಕೊಡುವಂಥ ಕೆಲಸ ಉಂಟಲ್ಲ, ಅದು ಬಹಳ ಜನ ಕಡಿಮೆ ಮಾಡುವಂಥದ್ದು. ಆ ದೃಷ್ಟಿಯಲ್ಲಿ ಇವತ್ತು ನಮ್ಮ ಅಲ್ಪಸಂಖ್ಯಾತ ಕರಾವಳಿ ನಮ್ಮ ಅಲ್ಪಸಂಖ್ಯಾತ ಮೀನುಗಾರಿಕಾ ಪ್ರಾಥಮಿಕ ಸಹಕಾರ ಸಂಘದವರು ಅತ್ಯದ್ಭುತವಂತ ಕಟ್ಟಡವನ್ನು ಕೇವಲ ಒಂದು ವರ್ಷದಲ್ಲಿ ನಿರ್ಮಾಣ ಮಾಡಿ ಸಮಾಜಕ್ಕೆ ಅರ್ಪಣೆ ಮಾಡಿದಂಥ ಉಂಟದಲ್ಲ, ದೊಡ್ಡ ವಿಚಾರ. ಹಾಗಾಗಿ ಮೊದಲನೇದಾಗಿ ನೀವೆಲ್ಲರೂ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳು ಸಲ್ಲಿಸಬೇಕು. ಮತ್ತು ವಿಶೇಷವಾಗಿ ಇವತ್ತು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ನಿಮಗೆಲ್ಲ ಗೊತ್ತಿರ್ಬೋದು, ಇವತ್ತು ಬಹಳ ಒಳ್ಳೆಯ ಮಕ್ಕಳನ್ನ, ಅದೆಷ್ಟೋ ಸಾವಿರ ಗಟ್ಟಲೆ ಮಕ್ಕಳನ್ನ ಇವತ್ತು ಒಳ್ಳೆಯ ಪ್ರಜೆಯನ್ನಾಗಿ ಮೂಡಿಸಲು ಸಹಕಾರ ಮಾಡಿದ ಸಂಘಟನೆ ಅಂತ ಹೇಳಿದ್ರೆ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್. ಅದಕ್ಕೆ ಸುಮಾರು ಒಂದು ಒಳ್ಳೆಯ ದೇಣಿಗೆಯನ್ನು, 80,000ದಷ್ಟು ದೇಣಿಗೆಯನ್ನು ಈ ಸಹಕಾರಿ ಸಂಘ ಕೊಟ್ಟಿದೆ. ಯಾಕೆ ಕೊಟ್ಟಿದೆ?
ಅದೆಷ್ಟೋ ಮಕ್ಕಳು, ಎಲ್ಲ ಸಣ್ಣ ಮಕ್ಕಳು, ಎಳೆಯ ಮಕ್ಕಳು, ಅವಳು ಭವ್ಯವಾದ ಪ್ರಜೆ ಆಗಬೇಕು ಈ ದೇಶದಲ್ಲಿ ಅಂತ ಹೇಳಿಬಿಟ್ಟು ಅವರಿಗೆ ಒಳ್ಳೆಯ ಉಪಕಾರ ಮಾಡಬೇಕು ಅಂತ ಹೇಳಿಬಿಟ್ಟು ಈ ಸಂಘಟನೆ ಒಳ್ಳೆಯ ತರಬೇತಿ ಸೆಂಟರ್ ಮಾಡಲಿಕ್ಕೆ ದೇಣಿಗೆ ನೀಡಿದೆ. ಹಾಗೆ ಇವತ್ತು ಪುಸ್ತಕ ವಿತರಣೆ ಮಾಡ್ತಾ ಇದೆ. ಎಲ್ಲ ತಾಯಂದಿರಿಗೆ ಮಕ್ಕಳಿಗೆ ಹೇಳುವುದಿಷ್ಟೇ, ನೀವು ಏನು ಇವತ್ತು ಪುಸ್ತಕವನ್ನು ಪಡೆಯುತ್ತೇವೆ ಮುಖೇನ ನೆಕ್ಸ್ಟ್ ನೀವು ಕೂಡ ಸಮಾಜಕ್ಕೆ ಅರ್ಪಣೆ ಮಾಡುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕು. ಒಳ್ಳೆಯ ವಿದ್ಯಾರ್ಥಿಗಳಾಗಬೇಕು, ಒಳ್ಳೆಯ ಪ್ರಜೆಗಳಾಗಬೇಕು, ಕಂಟಕ ಆಗಬಾರ್ದು ಸಮಾಜಕ್ಕೆ. ಸಮಾಜಕ್ಕೆ ಒಳ್ಳೆಯ ಕೆಲಸಗಳನ್ನು ಮಾಡಿ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಆದರ್ಶ ಪ್ರಜೆಯಾಗಿ ಮೂಡಿ ಬರಬೇಕು ಅಂತೇಳಿ ಹೇಳಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಬರಮಾಡಿಕೊಂಡದಕ್ಕೆ ಸಂಘಟಕರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ನಮಸ್ಕಾರ.
ನಮ್ಮ ಈ ಕಾರ್ಯಕ್ರಮದಲ್ಲಿ ಪುಸ್ತಕ ವಿತರಣೆಯನ್ನು ಮಾಡಲು ಬಂದಂಥ ಮೀನುಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ಸನ್ಮಾನ್ಯ ಡಿ ಸಿದ್ದಯ್ಯರವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತನ್ನು ಮಾತಾಡಬೇಕಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ.
ವೇದಿಕೆ ಮೇಲೆ ಇರುವಂಥ ಮಂಗಳೂರು ಕರಾವಳಿ ಅಲ್ಪಸಂಖ್ಯಾತ ಮೀನುಗಾರ ಪ್ರಾಥಮಿಕ ಸಹಕಾರಿ ಸಂಘದ ಅಧ್ಯಕ್ಷರವರೇ ಹಾಗೂ ನಮ್ಮ ಇಲಾಖೆಯ ಜಂಟಿ ಉಪನಿರ್ದೇಶಕರಾದ ರೇವತಿರವರೇ ಹಾಗೂ ಉಳಿದ ಎಲ್ಲ ಪದಾಧಿಕಾರಿಗಳೇ, ಭಾಳ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ ಸಂಘದ ವತಿಯಿಂದ. ಈಗಾಗಲೇ ಅವ್ರು ಹೇಳಿದ ಹಾಗೆ ಕಳೆದ ತಿಂಗಳಲ್ಲೇ 5 ಕೋಟಿ ರು ವೆಚ್ಚದ ಈ ಒಳ್ಳೆ ಕಟ್ಟಡವನ್ನು ಕಟ್ಟಿ ಈ ಇದಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇದು ಬಹಳ ವರ್ಷಗಳ ಕಾಲ ಉಪಯೋಗಕ್ಕೆ ಬರುತ್ತೆ. ಅದೇ ರೀತಿ ಕಳೆದ 10-12 ವರ್ಷದಿಂದ ಈ ಕೆಲಸ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಕೆಲಸ ಅಂತೂ ತುಂಬ ಉತ್ತಮವಾದ ಕೆಲಸ, ಪುಣ್ಯವಾದಂಥ ಕೆಲಸ. ಮಕ್ಕಳಿಗೆ ವಿದ್ಯಾದಾನ ಮಾಡೋದು ಬಹಳ ಉತ್ತಮವಾದ ಕೆಲಸ. ಇದಕ್ಕೆ ಅವರು ಕಳೆದ ಸುಮಾರು ಒಂದು ಈಗಾಗಲೇ ಒಂದು ನನಗನ್ಸಿದ ಮಟ್ಟಿಗೆ ಒಂದು 6,000 ಮಕ್ಕಳಿಗೆ ಇದರಿಂದ ಉಪಯೋಗ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಾನು ಮತ್ತೊಂದು ಅವರಿಗೆ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಯಾರು ಬಡ ಮಕ್ಕಳಿರ್ತಾರೆ, ಯಾರು ಅತಿ ದೂರದಲ್ಲಿರ್ತಾರೆ, ಯಾರು ಮೆರಿಟಲ್ಲಿ ಬರ್ತಾರೆ ಅಂಥ ಒಂದು ಕೆಲವೊಂದು ಕ್ರೈಟೀರಿಯಾಗಳನ್ನು ಹಾಕಿ ಅವರಿಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಮಾಡಿದರೆ ಅವರು ಸ್ವಲ್ಪ ಬೇಗ ಅವರ ಸಾಧನೆಯನ್ನು ಮಾಡಿ ಮತ್ತೆ ಎಲ್ಲ ಮಕ್ಕಳಿಗೂ ಅನುಕೂಲವಾಗುವ ಹಾಗೆ ಅವರ ಕೊಡುಗೆಯನ್ನು ಕೊಡ್ತಾರೆ ಅಂತ ಭಾವಿಸ್ತೀನಿ. ಒಂದು ಮಂಗಳೂರು ಸಿಟಿನಲ್ಲಿ ಒಂದು ಹಾಸ್ಟೆಲ್ ಥರ ಮಾಡಲಿಕ್ಕೂ ಕೂಡ ನಾನು ಅವರಲ್ಲಿ ಮನವಿ ಮಾಡ್ತೀನಿ. ಈಗಾಗಲೇ ಅವರು ಒಳ್ಳೆ ಲಾಭದಲ್ಲಿ ನಡೀತಾ ಇದ್ದಾರೆ. ಬಡ ಮಕ್ಕಳಿಗೆ ಅನುಕೂಲ ಆಗ್ತದೆ ಅವರು ಹಾಸ್ಟೆಲ್ ಗಿಸ್ಟೆಲ್ಲ ಮಾಡಿದರೆ. ಆ ರೀತಿ ಅವರು ಮುಂದುವರೆದು ಅವರ ಲಾಭವನ್ನು ಅದರಲ್ಲಿ ತೊಡಗಿಸ್ಕೊಳ್ಳಿ ಅಂತ ಹೇಳ್ತಾ, ಹಾಗೆಯೇ ಮಕ್ಕಳಿಗೆ ಹೇಳಬೇಕು ಅಂತ ಹೇಳಿದರೆ ಮಕ್ಕಳಿಗೆ ಭಾಳಷ್ಟು ಅನುಕೂಲ ಆಗುತ್ತೆ. ಈ ಪ್ರಯೋಜನವನ್ನು ಭಾಳ ಉತ್ತಮವಾಗಿ ಬಳಸ್ಕೊಂಡು ನಮ್ಮ ಇವರು ಹೇಳಿದಾಗೆ ಉತ್ತಮ ಪ್ರಜೆಯಾಗಿ, ಸಮಾಜಕ್ಕೆ ಒಳ್ಳೆ ಸದ್ದ ಪ್ರಜೆಯಾಗಿ, ದೇಶಕ್ಕೆ ಒಳ್ಳೆ ಕೊಡುಗೆಯನ್ನು ನೀಡ್ತೀರ ಅಂತ ಭಾವಿಸ್ತಾ, ತುಂಬ ಕಷ್ಟಪಟ್ಟರೆ ನಿಮಗೆ ಗ್ಯಾರಂಟಿ ಫಲ ಇರ್ತದೆ. ಕಷ್ಟಪಟ್ಟು ಓದಿ ನಿಮ್ಮ ನಿಮ್ಮ ಗುರಿಗಳನ್ನು ಸಾಧಿಸಿ ಅಂತ ಹೇಳ್ತಾ, ಈಗ ಎಲ್ಲಿ ಯಾವ ಕ್ಲಾಸಿನವರೆಗೆ ಕೊಡ್ತಾ ಇದ್ದೀರಾ? ಎಲ್ರಿಗೂ ಭಾಳ ಅನುಕೂಲ ಆಗ್ತಾ ಇದೆ, ಇದನ್ನು ಉಪಯೋಗಿಸ್ಕೊಳ್ಳಿ. ಮುಂದಿನ ದಿನಗಳಲ್ಲೂ ಕೂಡ ಇದನ್ನು ನಾವು ಸಹಾಯ ಮಾಡ್ತಾರೆ. ಮಕ್ಕಳು ಭಾಳ ಅದನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತಾ, ನನ್ನನ್ನು ಇಲ್ಲಿ ಕರೆದು ಈ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂತ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು
ಉದ್ದೇಶಿಸಿ ನಮಗೆಲ್ಲ ಪ್ರೋತ್ಸಾಹದಾಯಕವಾಗಿ ಮಾತಾಡಿದಂಥ ಮೀನುಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ಡಿ ಸಿದ್ದಯ್ಯ ಇವರಿಗೆ ಸಂಘದ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕ್ರಮದ ಮುಂದೆ
ಅರ್ಹ ಮಕ್ಕಳಿಗೆ ಉಚಿತವಾಗಿ ಪಠ್ಯಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಮತ್ತು ಈ ಕಾರ್ಯಕ್ರಮಕ್ಕೆ ನನಗೆ ಬಂದಿರೋದು ತುಂಬ ಸಂತೋಷ ಆಗ್ತಿದೆ. ಯಾಕೆಂದರೆ ನಮಗೆ ಗೊತ್ತಿರೋ ಹಾಗೆ ಈ ಕರಾವಳಿ ಅಲ್ಪ ಸಂಖ್ಯಾತರ ಪ್ರಾಥಮಿಕ ಸಹಕಾರ ಸಂಘ ಇದೆ. ಇದು ಮೀನುಗಾರಿಕೆಗೆ ಸಂಬಂಧಿಸಿದ ಒಂದು ಸಂಘ ಆಗಿದ್ದರೂ ಕೂಡ ಅವರಿಗೆ ಬಂದಂತಹ ಆದಾಯದಲ್ಲಿ ಅವರು ಈ ಥರ ಅರ್ಹ ಮಕ್ಕಳಿಗೆ ಉಚಿತವಾಗಿ ಪಠ್ಯಪುಸ್ತಕ ವಿತರಣೆ ಮಾಡ್ತಿರೋದು ನಿಜವಾಗ್ಲೂ ಮೆಚ್ಚುವಂಥದ್ದು. ಮತ್ತು ನಾನು ಈ ನಿಟ್ಟಿನಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತಿನ ಮಕ್ಕಳು ಮುಂದಿನ ಪ್ರಜೆಗಳು. ಇವತ್ತಿನ ಮಕ್ಕಳು ಏನಿದ್ದಾರೆ ನಮ್ಮ ದೇಶದ ಆಸ್ತಿ ಕೂಡ ಹೌದು. ಸೊ ಈ ಮಕ್ಕಳಿಗೆ ಉತ್ತಮ ಪ್ರಜೆ ಆಗಬೇಕು ಅಂದರೆ ಉತ್ತಮ ಶಿಕ್ಷಣ ಕೊಡಬೇಕು. ಉತ್ತಮ ಶಿಕ್ಷಣ ಸಿಗಬೇಕು ಅನ್ನೋದಕ್ಕೆ ಪೂರಕವಾದ ವಾತಾವರಣ ಆಗಿರಬೇಕು. ಸೊ ಅದನ್ನು ಪ್ರೋತ್ಸಾಹಿಸಲು ಇವತ್ತು ನಮ್ಮ ಅಲ್ಪಸಂಖ್ಯಾತರ ಏನು ಸಹಕಾರ ಸಂಘ ಇವತ್ತು ಉಚಿತವಾಗಿ ಒಂದು ಪಠ್ಯಪುಸ್ತಕವನ್ನು ವಿತರಣೆ ಮಾಡ್ತಿದ್ದಾರೆ. ಅದನ್ನು ಎಲ್ಲ ವಿದ್ಯಾರ್ಥಿಗಳು ಉತ್ತಮವಾಗಿ ಸದುಪಯೋಗ ಪಡ್ಕೊಳ್ಳಿ ಮತ್ತು ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ, ನಿಮ್ಮ ಸಾಧನೆಗಳು ಏನು ಅಂದ್ಕೊಂಡಿದೆಲ್ಲ ಸಾಧನೆ ಆಗಲಿ ಅಂತ ನಾನು ಆಶಿಸ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನಿಸೋದಕ್ಕೆ ನಿಮಗೆಲ್ಲರಿಗೂ ವಂದಿಸ್ತೇನೆ. Thank you.
ಇವತ್ತಿನ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಜೊತೆ ಪ್ರೋತ್ಸಾಹಿಸಿ ಮಾತಾಡಿದಂಥ ಮೀನುಗಾರಿಕಾ ಇಲಾಖೆಯ ಉಪನಿರ್ದೇಶಕರಾದಂಥ ಶ್ರೀಮತಿ ರೇವತಿ ಮೇಡಮ್ರವರಿಗೆ ಸಂಘದ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ, ಜಂಟಿ ನಿರ್ದೇಶಕರು ಇವರಿಗೆ ಸ್ಮರಣಿಕೆಯನ್ನು ನಮ್ಮ ಸಂಘದ ಅಧ್ಯಕ್ಷರು ನೀಡಿ ಅವರನ್ನು ಗೌರವಿಸಬೇಕಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಗಣ್ಯ ಅತಿಥಿಯಾಗಿ ಉಪಸ್ಥಿತರಿರುವಂಥ ತ್ಯಾಗಮ್ಮ ಹರೇಕಳ ಇವರಿಗೆ ಬಿ ಇಬ್ರಾಹಿಂ ಖಲೀಲ್ ಇವರು ಸ್ಮರಣಿಕೆಯನ್ನು ನೀಡಿ ಅವರನ್ನು ಗೌರವಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಕಾರ್ಯಕ್ರಮ ಅಂತ ಹೇಳಿದರೆ ಅರ್ಹ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ. ಇವತ್ತು 4ನೇ ತರಗತಿಯಿಂದ PUCವರೆಗಿನ ಸುಮಾರು 800ರಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅರ್ಜಿಯನ್ನು ಸಲ್ಲಿಸುತ್ತಾರೆ. ಅವರಿಗೆ ಸಾಂಕೇತಿಕವಾಗಿ ವೇದಿಕೆಯಲ್ಲಿ 10 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಸಾಂಕೇತಿಕವಾಗಿ ಕೊಟ್ಟು ತದನಂತರ ಯಾರು ಕೂಡ ಇಲ್ಲಿಂದ ಹೇಳ್ಬಾರ್ದು, ನಿಮ್ಮನ್ನು ಕರೆಸಿ ಅಲ್ಲಿ ಯಾರು ರಶ್ ಮಾಡಲಿಕ್ಕಿಲ್ಲ. ನಿಮಗೆ ಚಹಾ ತಿಂಡಿಯ ವ್ಯವಸ್ಥೆ ಕೂಡ ಅಲ್ಲಿ ಆಗಿದೆ. ಚಹಾ ತಿಂಡಿ ಕುಡಿಯದವರು ಹೋಗುವಾಗ ಕುಡಿಯದೆ ಹೋಗಬಾರ್ದು, ಅಲ್ಲಿದ್ದನ್ನು ಸೇವಿಸಿ ಹೋಗಬೇಕು. ಈಗ ಸಾಂಕೇತಿಕವಾಗಿ ನಮ್ಮ ಮೀನುಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕರು ನಾನು ಕರೆದಂಥ ವಿದ್ಯಾರ್ಥಿನಿ ಬರಬೇಕು. ಫಾತಿಮಾ ಸಫಾ, 10ನೇ ತರಗತಿ. ದಯವಿಟ್ಟು ಫಾತಿಮಾ ಸಫಾ ಬಂದು ಮುಂದಕ್ಕೆ. ಫ್ರೀಶಾ ಪುಷ್ಪ, 6ನೇ ತರಗತಿ. ಪುಷ್ಪ ಯಾರು? 6ನೇ ತರಗತಿ. ಮುಂದಕ್ಕೆ ಮೇಘನ, ಮೇಘನ 6ನೇ ತರಗತಿ. 10ನೇ ತರಗತಿ. ಶಮೀರ್, ಇದೊಂದು ಅನನ್ಯ ಅರೇಕಳ. ಮುಂದಕ್ಕೆ ನಮ್ಮ ಮೇಡಮ್ ಅವರು ಕೊಡಬೇಕು. ರುಬಿ, 10ನೇ ತರಗತಿ. ಮುಂದಕ್ಕೆ ಮುಂದಕ್ಕೆ ನಮ್ಮ ತ್ಯಾಗ ಮರೆಕಳರವರು ಕೊಟ್ಟು ಸಹಕರಿಸಬೇಕು. ಅನನ್ಯ, 10ನೇ ತರಗತಿ. ಅನನ್ಯ ಯಾರು? ನೆಕ್ಸ್ಟ್ ಮುಂದಕ್ಕೆ ತಯಾರಾಗಿ ಅನನ್ಯ. ಅಲಿ ಫರ್ವೇಜ್, 10ನೇ ತರಗತಿ. ಅಲಿ ಫರ್ವೇಜ್, ಅಲಿ ಫರ್ವೇಜ್ ಯಾರು? ಎಚ್ ಫರ್ವೇಜಾ? ಇಲ್ಲಿ ಬಾ, ಇಲ್ಲಿ ಬಾ. ಧನ್ಯವಾದಗಳು ತ್ಯಾಗಮ್ಮ ಅವರೇ. ಉಸ್ಮಾನ್, ಇಲ್ಲಿ ಇಲ್ಲಿ ಬಾ ಮೇಲೆ. ರಶ್ ಮಾಡಬೇಡಿ. ಇವತ್ತಿನ ನಮ್ಮ ಸಂಘದ ಪುಸ್ತಕ ವಿತರಣಾ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿ ಸಭೆಯನ್ನು ಚಂದಗಾಣಿಸಿಕೊಟ್ಟಂಥ ಸಂಘದ ಅಧ್ಯಕ್ಷರಾದಂಥ ಜೆ ಮೊಹಮ್ಮದ್ ಇಸಾಕ್ರವರಿಗೆ ಸಂಘದ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಗಣ್ಯ ಅತಿಥಿಯಾಗಿ ಬಂದಂಥ ಮೀನುಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ಶ್ರೀಮಾನ್ ಡಿ ಸಿದ್ದಯ್ಯ ಸಾಹೇಬರಿಗೆ ಕೂಡ ಸಂಘದ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಮೀನುಗಾರಿಕಾ ಇಲಾಖೆಯ ಉಪನಿರ್ದೇಶಕರಾದಂಥ ಶ್ರೀಮತಿ ರೇವತಿ ಮೇಡಮ್ರವರಿಗೆ ಕೂಡ ಸಂಘದ ಪರವಾಗಿ ಧನ್ಯವಾದಗಳು. ಶ್ರೀರಾಮಕೃಷ್ಣ ಪ್ರೌಢಶಾಲೆಯ ದೈಹಿಕ ಶಿಕ್ಷಕರಾದಂಥ ಶ್ರೀಯುತ ತ್ಯಾಗಂ ಹರೇಕಳ ಇವರಿಗೂ ಕೂಡ ಸಂಘದ ಪರವಾಗಿ ಧನ್ಯವಾದಗಳು. ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಸಂಘದ ಉಪಾಧ್ಯಕ್ಷರಾದಂಥ ಬಿ ಅಹಮದ್ ಬಾವ್ರವರು, ಸಂಘದ ನಿರ್ದೇಶಕರಾದಂಥ UT Ahmed ಶರೀಫ್ರವರು, ಸಂಘದ ನಿರ್ದೇಶಕರಾದಂಥ AMK Mohammed Ibrahim ರವರು, ಸಂಘದ ನಿರ್ದೇಶಕರಾದಂಥ SM Ibrahim ರವರು, ಸಂಘದ ನಿರ್ದೇಶಕರಾದಂಥ ಮೊಹಮ್ಮದ್ ಅಶ್ರಫ್ ರವರು, ಸಂಘದ ನಿರ್ದೇಶಕರಾದಂಥ SK Ismail ರವರು, ಸಂಘದ ನಿರ್ದೇಶಕರಾದಂಥ BJ Mohammed ಶಾಲಿ ಅವರು, ಸಂಘದ ಸದಸ್ಯರಾದಂಥ MA Gafoor ಅವರು, ಸಂಘದ ಸದಸ್ಯರಾದಂಥ NR Anwar ಅವರು, ಅದೇ ರೀತಿ ಇಲ್ಲಿ ಉಪಸ್ಥಿತರಿರುವಂಥ ಸಂಘದ ಎಲ್ಲ ಸದಸ್ಯರಿಗೆ, ಇಲ್ಲಿ ನಮ್ಮ ಪುಸ್ತಕವನ್ನು ಪಡೆಯಲು ಬಂದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಅವರ ಪೋಷಕರಿಗೆ, ನಮ್ಮ ಸಿಬ್ಬಂದಿ ವರ್ಗದವರಿಗೆ, ಅದೇ ರೀತಿ ನಮ್ಮ ಇವತ್ತಿನ ಈ ಕಾರ್ಯಕ್ರಮವನ್ನು ಪ್ರಚಾರ ಮಾಡಲು ಬಂದಂಥ ಮಾಧ್ಯಮದ ಎರಡು ಜನ ಗೆಳೆಯರಿಗೆ ಕೂಡ ಧನ್ಯವಾದವನ್ನು ಅರ್ಪಿಸಿ ನಾವು ಸಭಾ ಕಾರ್ಯಕ್ರಮವನ್ನು ಇಲ್ಲಿಗೆ ಕೊನೆಗೊಳಿಸಲು ಹೋಗ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.